ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಿರಿಜಾ ಬಾಗಿನ ಹಿಡಿಯೋಕೆ ಜನರ ಮಧ್ಯೆ ನಿಂತಿರೋದನ್ನು ಅಮೂಲ್ಯ ನೋಡ್ತಾಳೆ. ಸೂರ್ಯ ಅಣ್ಣ, ಚಂದ್ರ ಅಣ್ಣ, ಹಬ್ಬದ ದಿನ ಬಂದು ನಿಮ್ಮ ಹತ್ರ ಆಶೀರ್ವಾದ ತಗೊಳ್ಳೋ ಭಾಗ್ಯ ನನಗಿಲ್ಲ, ಅದಕ್ಕೆ ಈ ರೂಪದಲ್ಲಾದರೂ ಬಂದು ನಿಮ್ಮ ಹತ್ರ ಆಶೀರ್ವಾದ ತಗೋತೀನಿ ಅಂತ ಗಿರಿಜಾ ಮನಸ್ಸಲ್ಲೇ ಅನ್ಕೋತಾರೆ. ಈಚೆ ವೈಭವ್ ಅತ್ತಿಗೆ ಅಂತ ಕರೀತಾ ಮೀನಾ ಹತ್ರ ಬಂದು, ಅತ್ತಿಗೆ ಬಂದು ಹೇಳ್ತೀರಾ, ಹೆಣ್ಮಕ್ಳು ಮೇಕಪ್ ಅಂತಾರಲ್ಲ, ಅದರಲ್ಲಿ ಬೆಸ್ಟ್ ಮೇಕಪ್ ಯಾವುದು ಅಂತ ಹೇಳ್ತೀರಾ ನನಗೆ ಅಂತಾನೆ ವಲ್ಲಭ. ನಿನ್ ನನಗೆ ಮೇಕಪ್ ಬಗ್ಗೆ ಗೊತ್ತಿಲ್ಲ, ನನ್ನ ಹತ್ರ ಇರೋದು ಬರೀ ಕಣ್ಕಪ್ಪು ಮತ್ತು ಲಿಪ್ಸ್ಟಿಕ್ ಅಷ್ಟೇ ಅಂತಾಳೆ ಮೀನಾ. ಅತ್ತಿಗೆ, ನಗೋಕ್ಕೂ ಗೊತ್ತಿರೋರಿಗೆ ಮೇಕಪ್ ಯಾಕೆ, ನಿಮಗೂ ನಿಮ್ಮ ನಗುನೇ ಅತ್ತಿಗೆ ಬೆಸ್ಟ್ ಮೇಕಪ್ ಅಂತಾನೆ ವೈಭವ್. ಏನೋ ಹೇಳ್ತಿದ್ಯಾ, ಅದು ಬಿಡು, ದರ್ಶನ ಆಯಿತಾ ಅಂತಾಳೆ ಮೀನಾ. ಅತ್ತಿಗೆ, ಬೇರೆ ಟಾಪಿಕ್ ಎತ್ತಬೇಡಿ, ನಾನು ಬೆಳಗ್ಗೆಯಿಂದನೂ ನೋಡ್ತಿದ್ದೀನಿ, ಏನೋ ಸರಿ ಇಲ್ಲ. ಯಾಕಂದರೆ ನೀವಿರೋ ಸಿಚುವೇಷನಲ್ಲಿ ನಮ್ಮಮ್ಮನೂ ಇದ್ದರು, ಅದೇನು ಅಂತ ನಾನು ಕೇಳೋಕೆ ಹೋಗಲ್ಲ. ಹೇಳಬೇಕು ಅನಿಸಿದರೆ ನಿಮ್ಮ ಮೈದ್ನನೋ ತಮ್ಮನೋ ಏನಾದರೂ ಅಂದ್ಕೊಳ್ಳಿ, ನನ್ನ ಹತ್ರ ಹೇಳ್ಕೊಳ್ಳಿ. ಸೀತೆ ಥರ ಇರೋ ನಿಮಗೆ ಲಕ್ಷ್ಮಣ ರೇಖೆ ಎಳೆಯೋನು ನಾನೇ, ಎಲ್ಲ ಕಷ್ಟನೂ ದೂರ ಮಾಡಿ ಭರವಸೆ ತುಂಬೋ ಹನುಮಂತನೂ ನಾನೇ ಅಂತ ಒಂದು ಬಾಕ್ಸನ್ನು ಮೀನಾಗೆ ಕೊಡ್ತಾನೆ ವೈಭವ್. ಏನೋ ಇದು ಅಂತಾಳೆ ಮೀನಾ. ಓಪನ್ ಮಾಡಿ ನೋಡಿ ಅಂತಾನೆ ವೈಭವ್. ಓಪನ್ ಮಾಡಿ ಬಳೆ ಅಂತಾಳೆ ಮೀನಾ. ಹ್ಞೂ, ರಕ್ಷಂಗೆ ಮತ್ತು ಧನ್ಯಕ್ಕಂಗೆ ತರುವಾಗ ನಿಮಗೂ ತಂದೆ. ಅಣ್ಣ ತಂಗಿ ಅಕ್ಕ ತಂಗಿರ ಹಬ್ಬ, ಉಡುಗೊರೆ ಕೊಡದೇ ಇದ್ದರೆ ಹೇಗೆ? ಇಷ್ಟ ಆಗಿದೆ ಅನ್ಕೋತೀನಿ, ಆಗಿಲ್ಲ ಅಂದರೆ ಬೈಕೋಬೇಡಿ, ಬಾಯ್ ಅಂತ ವಲ್ಲಭ ಹೋಗ್ತಾನೆ. Thank you Vallabh, ನಿನ್ನ ಈ ಪ್ರೀತಿಗೆ ಏನು ಹೇಳಬೇಕು ಅರ್ಥ ಆಗ್ತಿಲ್ಲ. ನಾನು ಏನು ಹೇಳದೇ ಇದ್ದರೂ ನನ್ನ ನೋವು ನಿನಗೆ ಅರ್ಥ ಆಯ್ತಲ್ಲ. ಅಕ್ಕ ತಂಗಿ ಜೊತೆ ನನ್ನ ನೆನೆಸ್ಕೊಂಡು ಉಡುಗೊರೆ ತಂದಿಲ್ಲ, thank you. ಆದರೂ ನನ್ನ ಮನಸ್ಸಿಗೆ ಸಮಾಧಾನ ಆಗಿಲ್ಲ. ಕೇಶವ ಬಂದು ನನಗೇನಾಗಿದೆ ಅಂತ ಕೇಳೋವರೆಗೂ ನನಗೆ ಸಮಾಧಾನ ಆಗಲ್ಲ. ಅತ್ತಿಗೆ ಅಮ್ಮ ಅಂತ ನನ್ನ ಬಾಯಿ ತುಂಬ ಕರೆದ ನನ್ನ ಮೈದ್ನ. ಅವನು ಈಗ ನನ್ನ ತಮ್ಮನ ಥರ ಅಲ್ಲ, ಮಗನ ಥರ ಹತ್ರ ಆದ ಅಂತ ಬಳೆಯನ್ನು ನೋಡ್ತಾಳೆ ಮೀನಾ. ಈಚೆ ಮಾಧವ ಸುಂದರ ರಕ್ಷಾ ಒಂದು ಕಟ್ಟೆ ಮೇಲೆ ಕೂತ್ಕೊಂಡು ಪ್ರಸಾದ ತಿಂತಿರ್ತಾರೆ. ಪ್ರಸಾದ ತುಂಬ ಚೆನ್ನಾಗಿದೆ ಅಂತಾಳೆ ರಕ್ಷಾ. ನಂತರನೇ ಅಂತಾನೆ ಸುಂದರ. ಆಗಲಿಗೆ ನಂದನ್ ಬರ್ತಾರೆ. ಅಪ್ಪ ಪ್ರಸಾದ ತಗೊಳ್ಳಿ ಅಂತಾನೆ ಮಾಧವ. ಬೇಡ, ಎಲ್ಲಿ ವಲ್ಲಭ ಕೇಶವ ಯಾರೂ ಕಾಣಿಸ್ತಿಲ್ಲ ಅಂತಾರೆ ನಂದನ್. ಅಪ್ಪ, ಅದು ಕೇಶವ ನಾಗನಕಟ್ಟೆ ಹತ್ರ ಇದ್ದ, ವಲ್ಲಭ ಇಲ್ಲೆಲ್ಲೋ ಇರ್ತಾನೆ ಅಂತ ಹೇಳ್ತಾನೆ ಮಾಧವ. ಗಿರಿಜಾ ಎಲ್ಲಿ ಅಂತಾರೆ ನಂದನ್. ಅಮ್ಮ ಮೋಸ್ಟ್ಲಿ ದೇವಸ್ಥಾನದ ಒಳಗಿರಬೇಕು ಅಂತಾನೆ ಮಾಧವ. ಗಿರಿಜಾ ಎಲ್ಲಿದ್ದಾಳೆ ಅಂತ ನೋಡ್ತೀನಿ, ನೀವು ಬೇಗ ಬನ್ನಿ ಅಂತ ನಂದನ್ ಹೋಗ್ತಾರೆ. ಈಚೆ ಮೀನಾ ಅಮೂಲ್ಯನ ಹತ್ರ, ನನಗಂತೂ ನಮ್ಮ ಮನೆಯವರೆಲ್ಲರೂ ಇಷ್ಟ ಆದರು ಗೊತ್ತಾ, ನಮ್ಮ ಮಾವನೂ ಅಷ್ಟೇ. ಮೊದಲು ಅವರನ್ನು ಹಿಟ್ಲರ್ ಅಂದ್ಕೊಂಡಿದ್ದೆ, ಆದರೆ ಅವರು ಹಾಗಲ್ಲ, ತುಂಬ ಒಳ್ಳೆಯವರು ಅಂತಾಳೆ. ನನಗೂ ಒಂದು ಸಲ ಪೋಲಿ ಹುಡುಗರಿಂದ ಬಚಾವ್ ಮಾಡಿದರು ನಿನ್ನ ಮಾವ ಅಂತಾರೆ ಅಮೂಲ್ಯ. ಹಲೋ, ಏನು ನನ್ನ ಮಾವ ಅಂತಿದ್ಯಾ, ಅವ್ರು ನಿನಗೂ ಮಾವನೇ ಅಂತಾಳೆ ಮೀನಾ. ಛೀ ಅಕ್ಕ, ಏನು ಹೇಳ್ತಿದ್ದೀರಾ ನೀವು? ಆ ವಲ್ಲಭನ ನಾನು ಮದುವೆ ಆಗೋದಾ? ಚಾನ್ಸೇ ಇಲ್ಲ, ಅವ್ನು ಕಳ್ಳ ನನ್ನ ಮಗ, ಕೋತಿ ನನ್ನ ಮಗ, ದೊಡ್ಡ ಕಿರಾತಕ ಅವನು ಅಕ್ಕ.
ಏನೋ ನಿಮ್ಮ ಮದುವೆ ಮಾಡಿಸಿದ್ದಾನೆ ಅಂತ ತುಂಬ ಒಳ್ಳೆಯವನು ಅಂತ ಅಂದ್ಕೊಂಡಿದ್ದೀರಾ? ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಅವನು ಎಂಥ ಕಿರಾತಕ ಅಂತ. ಅವನು ನಾನು ಮದುವೆ ಆಗಬೇಕಾ? ಸಾಧ್ಯನೇ ಇಲ್ಲ, ಸಾಧ್ಯ ಇಲ್ಲ ಅಂತಾಳೆ ಅಮೂಲ್ಯ. ಮುಗೀತಾ ನಿಂದು? ನಾನು ಸ್ವಲ್ಪ ಮಾತಾಡ್ಬೋದಾ? ಅಲ್ಲಮ್ಮ, ನಾನೇನಂದೆ, ನೀನೇನು ಅರ್ಥ ಮಾಡ್ಕೋತಿದ್ಯಾ ಅಂತಾಳೆ ಮೀನಾ. ನೀವೇನಂದ್ರಿ ಅಂತಾಳೆ ಅಮೂಲ್ಯ. ನಮ್ಮ ಅತ್ತೆ ನಿಮ್ಮ ಅಪ್ಪನ ತಂಗಿ ಆಗಿದ್ದಾಗ ಅವ್ರು ನಿನಗೆ ಅತ್ತೆ ಆಗಬೇಕು, ಅತ್ತೆ ಗಂಡ ಮಾವ ಆಗಬೇಕು. ಇದನ್ನು ನಾನು ಹೇಳೋಕೆ ಬಂದರೆ ವಲ್ಲಭನ ಮದುವೆ ಆಗೋವರೆಗೂ ಹೋದೆ. ಅಬ್ಬಬ್ಬಾ, ಸೂಪರ್ ನೀನು ಅಂತಾಳೆ ಮೀನಾ. ಅದು ಆವಾಗವಾಗ ನಮ್ಮ ಅಜ್ಜಿನೂ ವಲ್ಲಭನ ಹೆಸರಿಟ್ಕೊಂಡು ರೇಗಿಸ್ತಿರ್ತಾರೆ, ನೀವು ಅದನ್ನೇ ಹೇಳೋಕೆ ಬಂದ್ರಿ ಅಂತ ಅಂದ್ಕೊಂಡೆ, ಸಾರಿ ಅಂತಾಳೆ ಅಮೂಲ್ಯ. ಹೋಗಲಿ ಬಿಡೆ, ಸಾರಿ ಯಾಕೆ ಅಂತಾಳೆ ಮೀನಾ. ಹೋ, ಹೊಸ ಬಳೆನಾ, ಸಖತ್ತಾಗಿದೆ, ನಿಮ್ಮ ಕೈಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಾಳೆ ಅಮೂಲ್ಯ. ಹೊಸದೇ, ನಮ್ಮ ವಲ್ಲಭ ತಂದು ಕೊಟ್ಟಿದ್ದು ಅಂತಾಳೆ ಮೀನಾ. ಅವನ ಅದೇ ಅಂದ್ಕೊಂಡೆ ನಿಮ್ಮ ಟೇಸ್ಟ್ ಇಷ್ಟು ಖರಾಬಾಗಿದೆ ಅಂತ ಅಂದ ಅಂತಾಳೆ ಅಮೂಲ್ಯ. ಅಯ್ಯೋ ತಾಯಿ, ಈಗ ತಾನೇ ತುಂಬ ಚೆನ್ನಾಗಿದೆ ಅಂದೆ ಅಂತಾಳೆ ಮೀನಾ. ನೀವು ಬೇಜಾರಾಗಬಾರ್ದು ಅಂತ ಹಾಗೆ ಹೇಳಿದೆ, ಇದು ಚೆನ್ನಾಗಿಲ್ಲ, ನನಗೇನು ಆ ಬಳೆ ಇಷ್ಟ ಆಗಿಲ್ಲಪ್ಪ ಅಂತಾಳೆ ಅಮೂಲ್ಯ. ಆಹಾ, ಜಗತ್ ಕಿಲಾಡಿ ನೀನು, ಅಷ್ಟಕ್ಕೂ ನನ್ನ ಮೈದ್ನ ನೀನು ಹೇಳೋ ಥರ ಕೆಟ್ಟವನಲ್ಲ, ತುಂಬ ಒಳ್ಳೆಯವನು ಅಂತಾಳೆ ಮೀನಾ. ಕಂಡಿದ್ದೀನಿ ಕಂಡಿದ್ದೀನಿ ಅಂತಾಳೆ ಅಮೂಲ್ಯ. ನಿನ್ನ ನೋಡ್ತಾ ಇದ್ದರೆ ನನ್ನ ಮೈದ್ನ ನಿನ್ನ ಮೇಲೆ ಎಗರಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನಿಸ್ತಿದೆ ಅಂತಾಳೆ ಮೀನಾ. ಯಾಕೆ ಅಂತಾಳೆ ಅಮೂಲ್ಯ. ನಿನಗೆ ಕೊಬ್ಬು ಜಾಸ್ತಿ ಅದಕ್ಕೆ ಅಂತಾಳೆ ಮೀನಾ. ಅಕ್ಕ ಅಂತಾಳೆ ಅಮೂಲ್ಯ. ಮೀನಾ ನಗ್ತಾಳೆ. ಈಚೆ ಗಿರಿಜಾ ಬಾಗಿನ ತಗೊಳಕ್ಕೆ ಬರ್ತಾಳೆ. ಏನಮ್ಮ ಬಾಗಿನ ತಗೊಳ್ಳಿ ಅಂತಾರೆ ಕಲಾವತಿ. ಆಗ ಗಿರಿಜಾ ತನ್ನ ಸೆರಗನ್ನು ಹಿಡ್ ಹಿಡಿತಾಳೆ. ಅಷ್ಟರಲ್ಲಿ ಅಲ್ಲಿಗೆ ವಂದನ್ ಬಂದು ಗಿರಿಜಾ ಗಿರಿಜಾ ಅಂತ ಕರೀತಾರೆ. ಆಗ ಶಾಕ್ನಿಂದ ಗಿರಿಜಾ ಸುಮ್ಮನೆ ನಿಂತ್ಕೋತಾರೆ. ನಂದನ್ ಚಂದ್ರಕಾಂತ್ ಮತ್ತು ಸೂರ್ಯಕಾಂತ್ನ ನೋಡ್ತಾರೆ. ಆಗ ಗಿರಿಜಾ ಬಾಗಿನ ತಗೊಳ್ದೆ ಅಲ್ಲಿಂದ ಹೋಗ್ಬಿಡ್ತಾರೆ. ಅಣ್ಣ, ಹೆಂಗಸರಿಗೆ ಬರೀ ಬಾಗಿನ ಮಾತ್ರ ಅಲ್ಲ, ದವಸ ಧಾನ್ಯನೂ ಕೊಡ್ತಿದ್ದೀವಲ್ವಾ, ಗತಿಗೆಟ್ಟವ್ರು ಬಂದು ತಗೊಂಡು ಹೋಗ್ಬೋದು ಅಂತಾನೆ ಚಂದ್ರಕಾಂತ್. ಏಯ್ ಸುಮ್ಮನಿರೋ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ಗಾದೆ ಹೇಳ್ತಾರಲ್ಲ ಹಾಗಾಯಿತು ನಿಂದು. ಒಡ ಹುಟ್ಟಿದ ತಂಗಿಗೆ ವರ್ಷ ಪೂರ್ತಿ ಆಡಬಾರ್ದಾಡಿ ಕಣ್ಣೀರು ಹಾಕಿಸಿ ಈಗ ಹಬ್ಬದ ದಿನ ಊರು ಮುತ್ತೈದೆಯರಿಗೆ ಬಾಗಿನ ಕೊಟ್ಬಿಟ್ರೆ ಎಲ್ಲ ಸರಿ ಹೋಗುತ್ತಾ ಅಂತಾರೆ ನಂದನ್. ಏಯ್ ಜಾಸ್ತಿ ಮಾತಾಡಬೇಡ, ದೇವಸ್ಥಾನ ಅಂತ ಸುಮ್ಮನೆ ಇದ್ದೀನಿ ಅಂತಾರೆ ಸೂರ್ಯಕಾಂತ್. ನಾನು ಅದಕ್ಕೆ ಸುಮ್ಮನೆ ಇದ್ದೀನಿ ಅಂತ ನಂದನ್ ಹೋಗ್ತಾರೆ. ಆಗ ಅಮೂಲ್ಯ ಬಂದು, ಅಪ್ಪ ಎಲ್ಲ ಮುತ್ತೈದರಿಗೂ ಬಾಗಿನ ಕೊಡ್ತಿದ್ದೀರಾ, ನಾಗಮ್ಮಂಗೆ ಬಾಗಿನನೇ ಕೊಟ್ಟಿಲ್ಲ ಅಂತಾಳೆ. ಮರ್ತೋಯ್ತು ರೀ ಅಂತಾರೆ ಕಲಾವತಿ. ನಾನೇ ನಾಗಮ್ಮನ ಹತ್ರ ಇಟ್ಟು ಬರಲಾ ಅಂತಾಳೆ ಅಮೂಲ್ಯ. ಅದರಲ್ಲೇನಿದೆ, ನೀನೇ ತಗೊಂಡೋಗಿ ಇಡು ಅಂತ ಚಂದ್ರಕಾಂತ್ ಮತ್ತು ಸೂರ್ಯಕಾಂತ್ ಇಬ್ಬರು ಬಾಗಿನನ್ನು ಕೊಡ್ತಾರೆ. ಆಗ ಅಮೂಲ್ಯ ಅದನ್ನು ತಗೊಂಡು ಹೋಗಿ ನಾಗನ ಕಟ್ಟೆ ಹತ್ರ ಇಟ್ಟು ಬರ್ತಾಳೆ. ಆಗ ವಲ್ಲಭ ಎದುರುಗಡೆ ಬರ್ತಾನೆ. ಇವಾಗ ಕೋತಿ ಬಂತಾ ಆನೆ ಬಂತಾ ಏನು ಬಂತು ಅಂತಾಳೆ ಅಮೂಲ್ಯ. ಇವಾಗ ಟೈಗರ್ ಬಂದಿದೆ, ಟೈಗರ್ ತುಂಬ ಟೆನ್ಷನಲ್ಲಿದೆ ಅಂತಾನೆ ವೈಭವ್. ಕಾಡು ಪಾಪ ನೋಡು, ಈ ಡಬ್ಬ ಜೋಕಿಗೆ ನಾನು ನಗಾಡೋ ಮೂಡಲಿಲ್ಲ, ಸುಮ್ಮನೆ ರೈಟ್ ಹೇಳು ಇಲ್ಲಿಂದ ಅಂತಾಳೆ ಅಮೂಲ್ಯ. ಹೋಗಲ್ಲ, ಏನು ಮಾಡ್ತೀಯಾ, ಇದೇನು ನಿನ್ನ ಜಾಗನಾ ಅಂತಾನೆ ವಲ್ಲಭ. ನಿನ್ನಿಂದ ಅಜ್ಜಿ ಎಷ್ಟು ಬೇಜಾರಾದರೂ ಅಜ್ಜಿ ಪ್ರೀತಿಯಿಂದ ನನ್ನ ಮೊಮ್ಮಗಳು ಅಂದರೆ ನಿನಗೆ ಹೊಟ್ಟೆ ಉರಿಯಲ್ವಾ ಅಂತಾಳೆ ಅಮೂಲ್ಯ. ಎಲ್ಲ ಸರಿ ಇದ್ದಿದ್ರೆ ಅಜ್ಜಿ ನನಗೂ ಅಜ್ಜಿ ಆಗ್ತಿದ್ರು.
ಉರಿ ಇರೋದು ನಮ್ಮ ಮನೇಲಲ್ಲ, ನಿಮ್ಮ ಮನೇಲಿ. ನಮ್ಮ ಮನೇಲಿ ಎಲ್ಲರೂ ಚಿಲ್ ಆಗಿ ಇದ್ದೀವಿ ಅಂತಾನೆ ವೈಭವ್. ಹೌದಪ್ಪ, ನಿಮ್ಮ ಮನೇಲಿ ಎಲ್ಲರೂ ಎಷ್ಟು ಚಿಲ್ ಅಂತ ನಾನು ನೋಡಿದ್ದೀನಿ, ಅದಕ್ಕೆ ಅಲ್ವಾ ನೀನು ಆವಾಗವಾಗ ನಿಮ್ಮ ಅಪ್ಪನ ಹತ್ರ ಹೊಡೆಸ್ಕೊಳ್ಳೋದು ಅಂತಾಳೆ ಅಮೂಲ್ಯ. ಹೊಡೆಯೋದು ನಮ್ಮಪ್ಪ ಕಣೆ, ನಿನಗೇನೆ? ಹೌದು, ನಿಮ್ಮಪ್ಪ ಹಸಿಮೆಣಸಿನ್ಕಾಯಿನ ಯಾವಾಗಲೂ ಮೂಗಲ್ಲಿಟ್ಕೊಂಡಿರ್ತಾರ ಅಂತಾನೆ ವೈಭವ್. ಅಪ್ಪನ ವಿಷಯಕ್ಕೆ ಬರಬೇಡ ಕಾಡು ಪಾಪ ಅಂತಾಳೆ ಅಮೂಲ್ಯ. ಬಂದರೆ ಅತ್ಬಿಡ್ತೀಯಾ? ಅಳಬೇಡ ಅಳಬೇಡ ಪುಟ್ಟ, ಬೇಕಿದ್ದರೆ ಕಾಟನ್ ಕ್ಯಾಂಡಿ ಕೊಡಿಸ್ತೀನಿ ಅಂತಾನೆ ವೈಭವ್. ಆಗ ಅಮೂಲ್ಯ ನಾನು ನಗು ಮೂಡಲಿಲ್ಲ ಈಗ ಅಂತ ನಾಗನಕಟ್ಟೆಗೆ ಹೋಗಿ ಅಲ್ಲಿ ಹಾಲು ಚಂಬು ಹಿಡ್ಕೊಂಡಿರೋರ ಹತ್ರ ಅದನ್ನು ತಗೊಂಡು ಬಂದು ವೈಭವ್ ಮುಖಕ್ಕೆ ಚೆಲ್ಲಿ ದೃಷ್ಟಿ ತೆಗೆದು ಚಂಬನ ಅವನ ಕೈ ಕೊಟ್ಟು ಹೋಗ್ತಾಳೆ. ಈಚೆ ಗಿರಿಜಾ ಬಾಗಿನ ತಗೊಳ್ಳದೆ ಬೇಜಾರಿಂದ ಬಂದು ನೋಡುವಾಗ ನಾಗನಕಟ್ಟೆ ಮುಂದೆ ಇರೋ ಬಾಗಿನನ ನೋಡಿ, ಈ ಬಾಗಿನ ಅಲ್ಲಿ ಅಣ್ಣಂದಿರು ಕೊಡ್ತಾ ಇರೋ ಬಾಗಿನ ಥರನೇ ಇದೆ ಅಂತ ಖುಷಿಯಿಂದ ತಗೊಳ್ಬೇಕು ಅನ್ನುವಾಗ ನಂದನ್ ಗಿರಿಜಾ ಅಂತ ಕರೀತಾ ಬರ್ತಾರೆ. ಗಿರಿಜಾನ ನೋಡಿ ನೀನು ಇಲ್ಲೇ ಇದೆಯಾ ಅಂತಾರೆ. ಪ್ರದಕ್ಷಿಣೆ ಹಾಕೋಕಂತ ಬಂದೆ ಅಂತಾಳೆ ಗಿರಿಜಾ. ಹೌದಾ, ಹೇಳಿಬಿಟ್ಟು ಹೋಗೋದಲ್ವಾ, ಯಾಕೆ ಕಣ್ಣು ಕೆಂಪಾಗಿದೆ ಅಂತಾರೆ ನಂದನ್. ಕಣ್ಣು ಏನಿಲ್ವಲ್ಲ, ಧೂಳು ಅಲ್ವಾ ಅದಕ್ಕೆ ಅಂತ ಗಿರಿಜಾ ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳಬೇಡ ಅಂತಾರೆ ನಂದನ್. ಇಲ್ಲ ರೀ ಅದಕ್ಕೆ ಅಂತಾಳೆ ಗಿರಿಜಾ. ವಲ್ಲಭ ಕೇಶವ ಎಲ್ಲಿ ಅಂತಾರೆ ನಂದನ್. ಒಬ್ಬೊಬ್ಬರು ಒಂದೊಂದು ಕಡೆ ಇರಬೇಕು ಅಂತಾರೆ ಗಿರಿಜಾ. ಆಗ ನಂದನ್ ಲೇಟ್ ಆಗುತ್ತೆ ಅಂತ ಬೇಗ ಹೋಗಬೇಕು ಅಂತ ಮುಂದೆ ಹೋಗ್ತಾರೆ. ಆಗ ಗಿರಿಜಾ ಬಾಗಿನ ತಗೊಳ್ಳೋಕೆ ನೋಡ್ತಾಳೆ. ವಾಪಸ್ ಬಂದು ನಂದನ್ ಏನು ನೋಡ್ತಿದ್ಯಾ ಬಾಬಾ ಅಂತ ಅವಳ ಕೈ ಹಿಡ್ಕೊಂಡು ಹೋಗ್ತಾರೆ. ಗಿರಿಜಾ ಬಾಗಿನ ನೋಡ್ತಾ ಹೋಗ್ತಾಳೆ. ಈಚೆ ಕಲಾವತಿ ಅತ್ತೆ ಕಾಲಿಗೆ ಎಣ್ಣೆ ಹಚ್ತಾ, ಹೇಳಿದರೆ ಕೇಳಲ್ಲ, ದೇವಸ್ಥಾನದಲ್ಲೂ ತಿರುಗ್ತಿದ್ರಿ ಅಂತಾಳೆ. ಕುಂತಲ್ಲೇ ಕುಂತ್ರೆ ಮುಪ್ಪು ಕಾಡುತ್ತೆ ಕಣೆ, ಕೂರಲ್ಲೇ ಕೂತ್ರೆ ಕಾಲು ನೋವು ಸೊಂಟ ನೋವು ಬರುತ್ತೆ, ಅದಕ್ಕೆ ಸ್ವಲ್ಪ ಓಡಾಡ್ತೀನಿ ಕಣೆ ಅಂತಾರೆ ಅತ್ತೆ. ಹೌದೌದು, ಹೇಳಿದರೆ ಏನಾದರೂ ಒಂದು ಹೇಳ್ತೀರಾ ಅಂತಾರೆ ಕಲಾವತಿ. ಈಚೆ ಸುಂದರ ಐರಾ ಅವಣ ಮೈ ಮೈರಾವಣ ಮನೆಯಲ್ಲಿ ಇಲ್ಲದೆ ಇರೋ ವಾಸನೆ ಬರ್ತಿದೆ ಅಂತ ಸೂರ್ಯಕಾಂತ್ ಮನೆಗೆ ಬಂದು, ಪಾರ್ವತಮ್ಮಂಗೆ ಕಾಲು ನೋವು ಇವಾಗಲೇ ಹೀಗೆ ಆದರೆ ಹಿಂಗೆ ಅಂತ ನಾನು ಮದುವೆ ಮಾಡಬೇಕು, ಮದುವೆಯಲ್ಲಿ ನೀವು ಪಟಪಟ ಅಂತ ಓಡಾಡಬೇಕು. ಅಮ್ಮ ಇನ್ನೊಂದು ವಿಷಯ ಗೊತ್ತಾ, ಐರಾವತ ಮೈರಾವತ ನನಗೆ ಕನ್ಯೆ ನೋಡದೇ ಇದ್ದರೂ ಪರವಾಗಿಲ್ಲ, ಭಾವ ಸುಮ್ಮನೆ ಇದ್ದಾರೆ ಅಂತೀಯಾ, ಅವ್ರ ಮಗ ಮಾಧವನ ಜೊತೆ ನನಗೂ ಹುಡುಗಿ ನೋಡ್ತಿದ್ದಾರೆ ಅಂತಾನೆ ಸುಂದರ. ತುಂಬ ಸಂತೋಷ ಕಣೋ ಸುಂದರ ಅಂತಾರೆ ಪಾರ್ವತಮ್ಮ. ಈಚೆ ಸೂರ್ಯಕಾಂತ ಅಮ್ಮಂಗೆ ತುಂಬ ಕಾಲು ನೋವು ಇದೆಯಾ ಅಂತ ಚಂದ್ರಕಾಂತ್ ಹತ್ರ ಕೇಳ್ತಾನೆ. ಹ್ಞೂನಣ್ಣ, ತುಂಬ ನೋವು ಅಂತಿದ್ದಾರೆ, ನೋಡೋಕ್ಕಾಗ್ತಿಲ್ಲ ಅಂತಾನೆ ಚಂದ್ರಣ್ಣ ಚಂದ್ರಕಾಂತ್. ಅಮ್ಮ ಯಾಕೋ ಬೇಡದೇ ಇರೋ ವಿಷಯಕ್ಕೆ ಜಾಸ್ತಿ ಹೊರಗ್ತಿದ್ದಾಳೆ ಅಂತಾರೆ ಸೂರ್ಯಕಾಂತ್. ಏನೇ ಹೇಳಿದರೂ ಕೇಳ್ತಿಲ್ಲ ಅಂತಾನೆ ಚಂದ್ರಕಾಂತ್. ಅದೇನೋ ನಾಟಿ ವೈದ್ಯರು ಇದೆ ಅಂದರೆ ಅಂದ್ಯಲ್ಲ, ಅಲ್ಲಿ ಹೋದರೆ ಒಳ್ಳೆ ಔಷಧಿ ಕೊಡ್ತಾರೆ ಅಂತ, ನಾವು ಅಲ್ಲಿ ಹೋಗಿ ವಿಚಾರಿಸೋಣ ಅಂತಾನೆ ಸೂರ್ಯಕಾಂತ್. ಹಾಂ ಸರಿ ವಿಚಾರಿಸೋಣ ಅಂತ ಇಬ್ಬರು ಕೆಳಗಡೆ ಬರ್ತಾರೆ. ಈಚೆ ಸುಂದರ, ನಮ್ಮ ಐರಾವತ ಐರಾವತ ಮನೇಲಿ ಇಲ್ಲ ಅಲ್ವಾ, ಅದಕ್ಕೆ ನಾನು ಬಂದೆ. ಅಕ್ಕ ನನಗೆ ಚೆನ್ನಾಗಿ ಹಾಲು ಹಾಕಿ ಬೆನ್ನಿಗೆ ಉಜ್ಜಿದ್ರು ಗೊತ್ತಾ ಅಂತಾನೆ. ಆಗ ಸೂರ್ಯಕಾಂತ್ ಚಂದ್ರಕಾಂತ್ ಅಲ್ಲೇ ಹಿಂದ್ಗಡೆ ಬಂದು ನಿಂತಿರ್ತಾರೆ. ಗಿರಿಜಾ ಖುಷಿಯಾಗಿದ್ದಾಳಾ ಅಂತಾರೆ ಪಾರ್ವತಮ್ಮ. ಅದ್ಭುತವಾಗಿದ್ದಾಳೆ, ಅಣ್ಣಂದ್ರಿಗೆ ದೇಹ ಮಾತ್ರ ಬೆಳೆದಿದೆ, ಬುದ್ಧಿನೇ ಬೆಳೆದಿಲ್ಲ ಅಲ್ಲ, ಮೂವತ್ತು ವರ್ಷ ಆಯಿತು ಇನ್ನೂ ಬಂದಿ ಬುದ್ಧಿ ಬಂದಿಲ್ವಲ್ಲ ಅವರಿಗೆ ಅಂತಾನೆ ಸುಂದರ. ಆಗ ಸಿಟ್ಟಿಂದ ಸೂರ್ಯಕಾಂತ್ ಚಂದ್ರಕಾಂತ್ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.